ವ್ಯಾಪ್ತಿಯಲ್ಲಿ ಮಳೆ ಸುರಿದು ತುಂಬ ಅನಾಹುತಗಳಾಗಿದ್ದಾವೆ. ಮತ್ತು ಇದಕ್ಕೆ ಮೂಲ ಕಾರಣ ನಾವೇ ನಾಗರಿಕರು. ಈಗ ಎಲ್ಲೋ ಬಡಾವಣೆಗಳು ಮಾಡ್ತಾರೆ, ಕೆರೆಗಳನ್ನೆಲ್ಲ ಒತ್ತುವರಿ ಮಾಡ್ತಾರೆ, ಅಪಾರ್ಟ್ಮೆಂಟ್ಗಳು ಕಟ್ತಾರೆ, ಫ್ಲ್ಯಾಟ್ಗಳು ಮಾಡ್ತಾರೆ. ಮೊನ್ನೆ ನೋಡಿದೆ ಕೋರಮಂಗಲದಲ್ಲಿ ಯಾರೋ ವಿಡಿಯೋ ಮಾಡಿದರು, ನೋಡಿದೆ. ನಾವು ನೀರಿರೋ ಜಾಗಕ್ಕೆ ಹೋಗ್ಬಿಟ್ಟು ನೀರು ಬಂದು ಸೇರಿಕೊಂಡಿದೆ ಅಂತ ಹೇಳಿದ್ರೆ ಇದಕ್ಕೆ ಅರ್ಥನೇ ಇಲ್ಲ. ಕೆರೆಗಳೆಲ್ಲ ನಾವು ಒತ್ತುವರಿ ಮಾಡ್ಕೊಂಡಿದ್ದೀವಿ, ರಾಜಕಾಲುವೆಗಳು ಒತ್ತುವರಿ ಮಾಡ್ಕೊಂಡಿದ್ದೀವಿ. ದಯಮಾಡಿ ಘನ ಸರ್ಕಾರದವರು ದೊಡ್ಡ ಮನಸ್ಸು ಮಾಡಿ ಈ ಅನಧಿಕೃತ ಬಡಾವಣೆಗಳಾಗಲಿ ಮತ್ತು ಕೆರೆಗಳನ್ನಾಗಲಿ ರಾಜಕಾಲುವೆಗಳನ್ನಾಗಲಿ ಅದು ಸರಹದ್ದು ಏನಿದೆ ಅದು ಬಿಟ್ಟು ಮಾಡಿ ಅಭಿವೃದ್ಧಿ ಪಡಿಸಬೇಕು, ನಾಗರಿಕರಿಗೆ ಸಹಾಯ ಮಾಡಬೇಕು. ವಿಶಾಲವಾದ ಕರ್ನಾಟಕ ಇದೆ, ಬರೀ ಬೆಂಗಳೂರನ್ನೇ ಡೆವಲಪ್ ಮಾಡೋದಲ್ಲ, ಅಕ್ಕಪಕ್ಕ 20-30 ಜಿಲ್ಲೆಗಳಿದ್ದಾವೆ. ಎಲ್ಲನೂ ಕಾರ್ಖಾನೆಗಳನ್ನೆಲ್ಲ ಅಲ್ಲಿಗೆ ಶಿಫ್ಟ್ ಮಾಡಲಿ, ಅಲ್ಲಲ್ಲೇ ಹಂಚಬೇಕು. ಈ ಬೆಂಗಳೂರು ಏನಾಗಿದೆ, ಎಲ್ಲರೂ ಬಂದು ಇಲ್ಲಿ ಸೇರ್ಕೊತಾರೆ. ನೋಡಿ, ಇವತ್ತು ನಮ್ಮ ಮನೆ ಬಂದು ವಿದ್ಯಾರಣ್ಯಪುರ. ನಾವು ವಿದ್ಯಾರಣ್ಯಪುರದಿಂದ ಆನೇಕಲ್ ನಮ್ಮ ನೇಟಿವ್. ಅಲ್ಲಿಗೆ ಹೋಗ್ಬೇಕಾದ್ರೆ ಇಡೀ ದಿನ ಒಂದು ದಿನ ಬೇಕು. ಕಾರಣ ರೋಡಲ್ಲೇ 4 ಅವರ್ 5 ತಾಸು ಕಾಲ ಕಳೀತಾ ಇದ್ದೀವಿ. ಯಾರಿಗೆ ಹೇಳೋಣ ನಮ್ಮ ಸಮಸ್ಯೆ? ಯಾರೂ ಕೇಳೋದಿಲ್ಲ. ಕೇಳಿದ್ರು ಅವರು
ಉನ್ನತ ರಸ್ತೆ ಇದೆ, ಫ್ಲೈಓವರ್ಗಳಿದೆ, ಮೆಟ್ರೋ ಇದೆ ಅಂತಾರೆ ಸರ್.
ಉನ್ನತ ರಸ್ತೆಗಳಿದೆ, ಫ್ಲೈಓವರ್ಗಳಿದೆ. ಬಟ್ ಉದಾಹರಣೆಗೆ ನೋಡಿದ್ರೆ ನೀವು ನಿಮ್ಗೇನು ಹೇಳ್ಬೇಕಾಗಿಲ್ಲ, ನಾವೆಲ್ಲ ಅದನ್ನು ಆರೋಪ ಮಾಡೋಂಗೂ ಇಲ್ಲ. ದೊಡ್ಡವ್ರು ಮಾಡಿರೋ ಕೆಲಸಗಳನ್ನ ನಾವೇನು ಮಾಡೋಕ್ಕಾಗುತ್ತೆ? ಈಗ ಸದ್ಯಕ್ಕೆ ಪ್ರಾಬ್ಲಮ್ ಸಾಲ್ವ್ ಆಗಬೇಕಾದ್ರೆ ಕೆಲವು ಕಡೆಲ್ಲ ಸುರಂಗ ಮಾರ್ಗಗಳು ಮಾಡಬೇಕು. ಇದು ಎಕ್ಸಾಂಪಲ್ಲು ನಮ್ಮ ಮೊನ್ನೆ ನೋಡಿದ್ವಲ್ಲ, ನಮ್ಮ ಮೊನ್ನೆ ಮುಖ್ಯಮಂತ್ರಿಗಳೆಲ್ಲ ಬಂದಿರೋ ಸಿಲ್ಕ್ ಬೋರ್ಡ್ ಹತ್ರ ನೋಡಿ, ಹೊಸ ರೋಡು, ಆಮೇಲೆ ಕೂಡ್ಲುಗೇಟು, ಮತ್ತು ನಮ್ಮ ಸಿಲ್ಕ್ ಬೋರ್ಡ್ ಹತ್ರ ಎಲ್ಲೆಲ್ಲೋ ಜನ ಲಕ್ಷಾಂತರ ಬರ್ತಾರೆ. IT BT ಕಂಪ್ನಿಗಳಿದ್ದಾವೆ. ಅದು ಸುರಂಗಗಳು ಮಾರ್ಗಗಳು ಮಾಡಬೇಕು ಸರ್. ಮಾಮೂಲಿ ಜನ ಓಡಾಡೋಕ್ಕೆ ಹೈವೇ ರಸ್ತೆ ತಮಿಳ್ನಾಡಿಂದ ನಮ್ಮ 18 ಜಿಲ್ಲೆಗಳಿಗೆ ಲಿಂಕು, ಬಾಂಬೆ ಟು ಬೆಂಗಳೂರು ರಸ್ತೆ ಇದೆ. ಅದನ್ನೆಲ್ಲ ಯಾರು ನಮ್ಮ ಇಂಜಿನಿಯರ್ಗಳು ಮತ್ತು ರಾಜಕಾರಣಿಗಳು ಅವರೆಲ್ಲ ಸರಿಪಡಿಸ್ಬೇಕು ಸರ್. ನಾವು ಸಾಮಾನ್ಯ ಪ್ರಜೆಗಳು ನಾವೇನು ಮಾಡೋಕ್ಕಾಗಲ್ಲ. ಬಟ್ ನಾವು ಏನಂದರೆ ಜೀವನ ಮಾಡಬೇಕು. ಬೆಂಗಳೂರಲ್ಲಿದ್ದೀವಿ ನಾವು, ಇಲ್ಲೇ ಸುಮಾರು ವರ್ಷಗಳಿಂದ ಹುಟ್ಟಿ ಬೆಳೆದಿದ್ದೀವಿ, ಎಲ್ಲನೂ ನೋಡಿದ್ದೀವಿ. ಈಗ ಏನು ಮಾಡೋಕ್ಕೆ ಅಸಹಾಯಕರು ನಾವು.
ಸರ್, ಈ ವಿಚಾರದಲ್ಲಿ BBMP ಆಗಿರ್ಬೋದು, ಸರ್ಕಾರ ಏನು ಎಲ್ಲಿ ಎಚ್ಚೆತ್ತು? ಯಾಕಂದರೆ ಬೇಸಿಗೆ ಟೈಮಲ್ಲಿ ಏನು ಮಳೆ ಇರಲ್ಲ, ಆ ಟೈಮಲ್ಲಿ ಏನು ಮಾಡಬೇಕು?
ಮಳೆ ಇರಲ್ಲ, ಇವರು ಅಡ್ವಾನ್ಸಾಗಿ ಸ್ವಲ್ಪ ತಯಾರು ಮಾಡ್ಕೋಬೇಕು ಸರ್. ಈಗ ಎಲ್ಲಿ ಮಳೆ ಬರ್ತದೆ ಈಗೆಲ್ಲ ನೋಡಿದರೆ ಪ್ರತಿ ವರ್ಷ ನಾವು ನೋಡ್ತಾನೆ ಇರ್ತೀವಿ ಸರ್. ಮತ್ತು ಅದೇ ಸಮಸ್ಯೆ, ಅದೇ ವ್ಯವಸ್ಥೆ.
ಎಲ್ಲೋ ಒಂದು ಕಡೆ ಮರ ಬೀಳ್ತು ಅಂತಾರೆ.
ಮರ ಬೀಳುತ್ತೆ. ಮರಗಳೇನೆಂದರೆ ಸಾಮಾನ್ಯವಾಗಿ ಮರಗಳು ಬೆಳೆದು ಬಿಡ್ತವೆ, ಈ ರಸ್ತೆಗಳಲ್ಲಿ ಬೇರುಗಳು ಒಳಗಡೆಗೆ ಹೋಗಲ್ಲ, ಅವು ಬೀಳ್ತಾ ಇರ್ತವೆ ಗಾಳಿ ಬಂದಾಗ. ಅದಕ್ಕೇನು ಪರಿಹಾರ ಕಂಡುಹಿಡಿಯೋಕ್ಕಾಗಲ್ಲ ಸಾಮಾನ್ಯವಾಗಿ. ಈಗ ನೋಡಿ, ಕಬ್ಬನ್ ಪಾರ್ಕ್, ಕಬ್ಬನ್ ಉದ್ಯಾನವನ, ಇಂಥ ಕಡೆ ಎಲ್ಲ ಗಿಡಗಳು, ಪ್ರತಿಯೊಬ್ಬರು ಗಿಡ ಬೆಳೆಸಬೇಕು. ಪರಿಸರ ಉಳಿಬೇಕಾದ್ರೆ ಬೇಸಿಗೆಯಲ್ಲಿ ಸಾರಿ 40 ಡಿಗ್ರಿ ಸೆಲ್ಸಿಯಸ್ ಮುಟ್ಟಿದೆ. ಇನ್ನು ಮುಂದಿನ ದಿನಗಳಲ್ಲಿ ಭಾಳ ಕಷ್ಟ ಆಗುತ್ತೆ. ಶಾಲಾ ಮಕ್ಕಳ ಮೂಲಕ ಸರ್ಕಾರದ ಒಂದು ಆದೇಶ ಮಾಡಿದ್ರೆ ಪ್ರತಿಯೊಬ್ಬರು ಒಂದೊಂದು ಗಿಡ ನೆಟ್ಟರೆ ಅದು ಸಮಾಜಕ್ಕೆ ಉಪಯೋಗ ಆಗುತ್ತೆ ಸರ್. ಮತ್ತು BBMP ಉನ್ನತ ಇಂಜಿನಿಯರ್ಗಳಿದ್ದಾರೆ, 24 ಗಂಟೆಯಲ್ಲಿ ಎಂತೆಂಥ ಬ್ರಿಡ್ಜ್ಗಳು ಮಾಡಿ ಸಮತಟ್ಟು ಮಾಡುವಂಥ ಸಾಮರ್ಥ್ಯ ಇದೆ ನಮ್ಮಲ್ಲಿ. ಬಟ್ ರಾಜಕಾರಣಿಗಳು, ಮಾನ್ಯ ಶಾಸಕರುಗಳು ಅವ್ರವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಏನೇನು ಸಮಸ್ಯೆ ಇದೆ ಅದನ್ನು ಬಗೆಹರಿಸ್ಕೊಂಡು ಪಾಯಿಂಟ್ ಮಾಡಿ ಮುಖ್ಯಮಂತ್ರಿಗಳು ಹೇಳ್ಬಿಟ್ಟು ಇದು ಮಾಡಿದ್ರೆ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇದು ಸಾಲ್ವ್ ಆಗುತ್ತೆ ಅನ್ನೋ ಥರ ಪ್ರತಿಯೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲೂ ಈ ಥರ ಮಾಡಬೇಕು ಸರ್.
ಸರ್, BBMPಯವರು ಮತ್ತು ರಾಜಕಾರಣಿಗಳ ಬಾಯಲ್ಲಿ ಬರೋದು ಒಂದೇ, rajakaluve ಒತ್ತುವರಿ, rajakaluve ಒತ್ತುವರಿ ಮಾಡಿ. ಸರ್, BBMP ಗೊತ್ತಿಲ್ಲ rajakaluve ಒತ್ತುವರಿ ಮಾಡಿರ್ತಾರೆ ಆ ಜನಗಳು.
ಸರ್ಕಾರ ಅನುಮತಿ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ ಸರ್.
ಹ್ಞೂ
ಪ್ರತಿಯೊಂದು ಸರ್ಕಾರದ ಅನುಮೋದನೆ ಬೇಕೇ ಬೇಕು ಸರ್. ಅನುಮೋದನೆ ಕೊಡಬಾರ್ದು ಸರ್. ಮತ್ತು ನ್ಯಾಯಾಲಯಗಳು, ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರುಗಳು ಅವರೆಲ್ಲ ಸೂಕ್ಷ್ಮ ಗಮನಿಸಿ ಚಾಟಿ ತಗೊಂಡು ಬೀಸಬೇಕು ಸರ್. ನಮಗೆ ನಾಗರಿಕರಿಗೆ ಆಗಲಿ ರಾಜಕಾರಣಿಗಳಿಗಾಗಲಿ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಮೂರು ಒಟ್ಟಾಗಿ ಕೆಲಸ ಮಾಡಿದ್ರೆ ನಾವು ನೆಮ್ಮದಿಯಾಗಿ ಬದುಕ್ಬೋದು ಸರ್.
ಹ್ಞೂ ಈ ವಿಚಾರಕ್ಕಂತವ್ರು ಈಗ ಬೇಸಿಗೆ ಟೈಮಲ್ಲಿ ಡ್ರೈನೇಜ್ ಕ್ಲೀನ್ ಮಾಡ್ಕೊಂಡ್ರೆ ಮಳೆಗಾಲದ ಟೈಮಲ್ಲೆಲ್ಲ ಶುಚಿಯಾಗಿರ್ಬೋದು ಅಂತ.
ಶುಚಿಯಾಗಿರ್ಬೋದು ಸರ್.
ಹ್ಞೂ
ಈಗೇನು ಗೊತ್ತಾ ಸರ್, ಮೊದಲೆಲ್ಲ ನಾವು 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 ಚಿಕ್ಕ ಹುಡುಗರಾಗಿಂದ ನೋಡಿದ್ದೀವಿ ಸರ್, ಅವಾಗ ಚೆನ್ನಾಗಿತ್ತು ಸರ್ ಪರಿಸರ. ಈಗೆಲ್ಲ ಕಾಂಕ್ರೀಟು, ವೈಟ್ ಟ್ಯಾಪಿಂಗು, ಭೂಮಿ ನೀರು ಕುಡಿಯಲ್ಲ, ಟೆಂಪ್ರೇಚರ್ ಜಾಸ್ತಿ ಆಗ್ತಾಯಿದೆ. ಮತ್ತು ನೀರು ಬಿದ್ದಿದ್ದೆಲ್ಲ ಭೂಮಿ ಕುಡಿಯೋದೆಲ್ಲ ತಕ್ಷಣ ಹೋಗುತ್ತೆ. ನೆನ್ನೆ ನೋಡಿ ಕೆಂಗೇರಿಯಲ್ಲಿ ದೊಡ್ಡ ಕೆರೆ ಥರ ಓಡ್ತಾಯಿತ್ತು, ಕಿಲೋಮೀಟ್ರ್ಗಟ್ಟಲೆ ಜಾಮ್ ಆಗಿತ್ತು, 5-5 ಕಿಲೋಮೀಟ್ರ್, 6 ಕಿಲೋಮೀಟ್ರು.
ಹಾಂ
ಎಲ್ಲೆಲ್ಲಿಂದನೋ ಬೆಂಗಳೂರಿಗೆ ಏನೋ ಕೆಲಸ ಕಾರ್ಯಗಳಿಗೆ ಬರ್ತಾರೆ. ನಮ್ಮ ಅನುಭವದ ಪ್ರಕಾರ ನಾವೊಂದೆರಡು ಮಾತಾಡಿದ್ದೀವಿ ಸರ್. ಮತ್ತು
ಸರ್, ಈಗ ರಾಜಕಾರಣಿಗಳು ಹೇಳ್ತಾರೆ ನಾವು ಅವ್ರಿಗೆ ಅನುದಾನ ಕೊಟ್ಟಿದ್ದೆ, ನಮ್ಮ ಫೀಲ್ಡಲ್ಲಿ ಮಾಡಿದ್ವಿ. ಪ್ರತಿಯೊಂದು ಯಾವುದೇ ಪಕ್ಷದ ರಾಜಕಾರಣಿ ಬಂದರೂ ಮಳೆಗಾಲ ಟೈಮಲ್ಲಿ ನಾವು ಮಾಡಿದ್ದು, ನಾವು ಮಾಡಿದ್ದು, ನಾವು ಮಾಡಿದ್ವು. ಬಟ್ ಹ್ಞೂ
ಸರ್, ಈಗ ಪಕ್ಷ ಬೇಡ ಸರ್, ಎಲ್ಲ ಪಕ್ಷಗಳವರು ಒಗ್ಗೂಡಿ ನಮ್ಮ ನಾಡು ನಮ್ಮ ದೇಶ ಅಂತ ಉಳಿಸಿದ್ರೆ ಮಾತ್ರ ಅದಾಗುತ್ತೆ ಸರ್. ಖಂಡಿತ ಇದು ಪಕ್ಷ ಬೇಡ ಸರ್.
ಹ್ಞೂ
ನಮ್ಮ ನಾಡು, ನಮ್ಮ ರಸ್ತೆ, ನಮ್ಮ ಊರು, ನಮ್ಮ ದೇಶ ಅನ್ನೋ ಭಾವನೆ ಎಲ್ರಿಗೂ ಬರಬೇಕು ಸರ್. ಇಲ್ಲಿ ಏನೇನು ನಡೀತಾ ಇದೆ ಎಲ್ಲ ನಿಮಗೆ ಗೊತ್ತಿದೆ ಸರ್.
ಹ್ಞೂ
ಪಕ್ಷ ಬೇಡ ಸರ್, ಓಟ್ ಕೊಟ್ಟೇ ಕೊಡ್ತಾರೆ ಸರ್ ಜನ.
ಹ್ಞೂ
ಯಾರು ಒಳ್ಳೆ ಕೆಲಸ, ನೀವೇನು ಒಳ್ಳೆ ಕೆಲಸ ಮಾಡಿದ್ರೆ ನಿಮ್ಮ ಹಿಂದೆ ನಾವು ಬಿದ್ದಿರ್ತೀವಿ ಸರ್ ಮತದಾರರು.
ಯಾರು ಮನೆ ಹತ್ರ ಬರಂಗಿಲ್ಲ, ನಾವೇ ಬೇಕಾದ್ರೆ ಹಾಕ್ತೀವಿ.
ಖಂಡಿತ ಬರಬೇಡಿ.
ಹ್ಞೂ
ಯಾಕೆ ಆಸೆ ಅಂಶಗಳೆಲ್ಲ ಕೊಡ್ತೀರಾ ನೀವು?
ಹ್ಞೂ ಹ್ಞೂ
ಯಾವ ಉಚಿತಗಳು ಬೇಡ, ಯಾವ ಇದು ಬೇಡ, ಯಾವ ಇದು ಏನು ರೇಷನ್ ಕೊಡ್ತೀರಾ, ಧೋತಿ ಕೊಡ್ತೀರಾ, ಮತ್ತು ಈ 2000 ರೂಪಾಯಿ ಕೊಡ್ತೀರಾ ಸರ್.
ಹ್ಞೂ ಹ್ಞೂ
ಯಾರಿಗೆ ಸರ್ ಬೇಕು?
ಹ್ಞೂ
ನಾವು ಮದುವೆ ಆಗಿರ್ತೀವಿ ಸರ್, ನಾವು ನಮ್ಮ ಹೆಂಡತಿ ಮಕ್ಕಳನ್ನ ಸಾಕೋದು ನಮ್ಗೆ ಗೊತ್ತಿರಲ್ವ ಸರ್?
ಹ್ಞೂ
ನಾವು ಸಾಕ್ಕೊಂತೀವಿ ಸರ್. ನೀವು ಸರ್ಕಾರ ಭದ್ರಪಡಿಸಿ, ನಾಡು ಭದ್ರಪಡಿಸಿ,
ಜನನೇ ನಿಮ್ಮ ಚಪ್ಪಾಳೆ ತಟ್ತಾರೆ.
ಜನ ನಿಮಗೆ ಚಪ್ಪಾಳೆ ತರುತ್ತೆ ಸರ್. ನೀವು ಕೊಡ್ತೀರಾ, ನಾವು ಇವತ್ತು ತಿಂದ್ಬಿಡ್ತೀವಿ ಸರ್. ನಾಳೆ ದಿನ ಸಮಾಜ ಏನಾಗುತ್ತೆ ಸರ್?
ಹ್ಞೂ
ಸಮಾಜ ಹಾಳಾಗುತ್ತೆ. ಮಾನ್ಯ ಘನವೆತ್ತ ಮುಖ್ಯಮಂತ್ರಿಗಳು ಮತ್ತು ಶಾಸಕರುಗಳು ಮತ್ತು ಇವೆಲ್ಲ ವ್ಯವಸ್ಥೆಯನ್ನು ಸರಿಪಡಿಸ್ಬೇಕು ಸರ್. ಉಚಿತ ಯಾವತ್ತೂ ಒಳ್ಳೇದಲ್ಲ ಸರ್. ನಾವು ಉಪವಾಸ ಇದ್ದೀವ ಸರ್ ಇಷ್ಟು ವರ್ಷ?
ಹ್ಞೂ
ಯಾರೂ ಉಪವಾಸ ಇರಲ್ಲ ಸರ್. ಕಷ್ಟಪಡ್ತೀವಿ, ಜೀವನ ಮಾಡ್ತೀವಿ, ನಮ್ಮ ಹೆಂಡತಿ ಮಕ್ಕಳು ನಾವು ಸಾಕ್ಕೊತೀವಿ ಸರ್. ಈಗೆಲ್ಲ ಧಾನ್ಯಗಳು ರೇಟ್ಗಳು ಜಾಸ್ತಿ ಆಗಿದೆ ಸರ್.
ಹ್ಞೂ
ಬಟ್ ಅದನ್ನೆಲ್ಲ ದೂಷಣೆ ಮಾಡೋಕ್ಕಾಗೋದಿಲ್ಲ. ಬಟ್
ರೇಟ್ ಜಾಸ್ತಿ ಆಗ್ಬಿಟ್ಟು ಯಾರು ತಗೊಳ್ಳೋದೇ ಇಲ್ಲ, ತಗೊಳ್ಳ ತಗೋತಾರೆ ಡೈಲಿ ತಗೊಳ್ಳ.
ತಗೊಳ್ಳೇಬೇಕು, ತಿನ್ನಲೇಬೇಕು. ಪೆಟ್ರೋಲು ತಗೊತೀವಿ, ಗ್ಯಾಸು ತಗೊತೀವಿ, ರೇಷನ್ ತಗೊತೀವಿ, ಬೇಳೆ, ದಿನನಿತ್ಯ ಸಾಮಗ್ರಿಗಳು ಎಲ್ಲ ಕೊಡ್ತೀವಿ. ಮೂಲಭೂತ ಸೌಕರ್ಯ ಕೊಡಿ ಸಾಕು.
ಹ್ಞೂ ಹ್ಞೂ
ದೇಶ ಭದ್ರಪಡಿಸಿ, ನಾಡು ಭದ್ರಪಡಿಸಿ, ಬಲಿಷ್ಠ ಮಾಡಿ. ನೋಡಿ ತಮಿಳ್ನಾಡಲ್ಲಿ ನೋಡಿ ಸರ್, ಪಕ್ಕದಲ್ಲಿ ಎಷ್ಟು ಚೆನ್ನಾಗಿ ನಡೀತಾ ಇದೆ ವ್ಯವಸ್ಥೆ.
ಹ್ಞೂ ಹ್ಞೂ
ಇಲ್ಲಿ ಯಾವುದೇ ಆಫೀಸ್ಗೆ ಹೋಗಿ ಸರ್, ನೋ ಸರ್, ಕೆಲಸಗಳಾಗಲ್ಲ ಸರ್.
ಹ್ಞೂ ಕೆಲ್ಸಗಳಾಗಲ್ಲ.
ದಯವಿಟ್ಟು ಕ್ಷಮಿಸಿ ಸರ್.
ಓಕೆ.
Thank you sir.
Okay, ಧನ್ಯವಾದಗಳು ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.